ಅಕ್ಕಿ ಎಲ್ಲ ಹಿಡ್ಕೊಂಡು ಕೂತ್ಕೊಂಡಿದೀವಿ. ಅಕ್ಕಿ ಸೇರು, ಆಮೇಲೆ ತೂಕದ ಮಷೀನ್ ಎಲ್ಲ ಹಿಡ್ಕೊಂಡಿದ್ದೀವಿ. ಏನಂದ್ರೆ ಈ ನಮ್ಮ ಮಲೆನಾಡು ಭಾಗದಲ್ಲಿ ನಾವು ಏನು ಭತ್ತದ ಇಳುವರಿ ಇದೆ, ಇದು ಖಂಡುಗ ಲೆಕ್ಕದಲ್ಲಿ ನಾವು ಹೇಳ್ತೀವಿ. ಅಂದ್ರೆ ಈ ವರ್ಷ ನಿಮಗೆ ಎಷ್ಟು ಕ್ವಿಂಟಲ್ ಭತ್ತ ಆಯ್ತು ಅಂದ್ರೆ ನಾವೆಲ್ಲ ಈಗೆಲ್ಲ ಕ್ವಿಂಟಲ್ ಲೆಕ್ಕದಲ್ಲಿ ಮಾತಾಡ್ತೀವಿ, 20 ಕ್ವಿಂಟಲ್ 40 ಕ್ವಿಂಟಲ್ ಅಂತ. ಆದ್ರೆ ಹಿಂದೆಲ್ಲ ಖಂಡುಗ ಲೆಕ್ಕದಲ್ಲಿ ಹೇಳ್ತಾ ಇದ್ರು. ಸೊ ಈ ಖಂಡುಗ ಅಂದ್ರೆ ಹೇಗೆ ಅಂದ್ರೆ ಈಗಿನ ಜನಕ್ಕೆ, ಈಗಿನ ಪೀಳಿಗೆಯವರಿಗೆ ಇದು ಗೊತ್ತಾಗಬೇಕು ಅಂತ ನಾವೇನ್ ಮಾಡ್ತೀವಿ, ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತಾ ಇದೀವಿ ಎಲ್ಲರಿಗೂ ಯಾವ ತರ ಇದು ಮಾಡ್ಬೇಕು ಅಂತ. ಇದು ಸೇರಲ್ಲ ಇದು.
ಹೌದು,
ಇದೇನು ಹೇಳಿ ಇದು?
ಇದು ಪಾವು.
ಹಾ
ಇದರಲ್ಲಿ 4 ಹಾಕಿದ್ರೆ ಹೀಗೆ ನಾವು ಹೀಗೆ ಫುಲ್ ಮಾಡಿ 4 ಹಾಕಬೇಕು.
ಹಾ ಹಾ, ಇಲ್ಲಿ ಹತ್ರ ಬನ್ನಿ ಹಾಗೆ.
1
2
2 3
3
4.
ಹಾ ಹ್ಮ್ ಹ್ಮ್ ಹ್ಮ್
ಹೀಗೆ 4 ಹಾಕಿದರೆ ಒಂದು ಸೇರಾಗತ್ತೆ. ಒಂದು ಸೇರಿಗೆ 1 kgಗೆ 950 ಗ್ರಾಮು ಬರುತ್ತೆ.
980 ಗ್ರಾಮು.
980 ಗ್ರಾಮ್ ಅಕ್ಕಿ ಬರುತ್ತೆ ಇದು, ಆಯ್ತಾ?
ಹಾ,
ಒಂದು ಅಂದರೆ ಈ ಪಾವಲ್ಲಿ 4 ಹಾಕಿದರೆ ಹಾಂ ಒಂದು ಸೇರು, ಒಂದು ಸೇರಲ್ಲಿ ನಾವು ಅಳತೆ ಮಾಡಿದರೆ 980 ಗ್ರಾಮ್ ಬರುತ್ತೆ.
ಪಾವಲ್ 4 ಹಾಕಿದ್ರೆ ಒಂದ್ ಸೇರ್ ಆಗ್ತದೆ, ಇಲ್ಲ 80 ಗ್ರಾಮ್ ಬರ್ತದೆ. ಸೊ ಇಂಥವು 10 ಸೇರ್ ಹಿಡ್ಕೊಂಡ್ರೆ ಒಂದು ಕೊಳಗ ಆಗ್ತದೆ.
ಹ್ಞೂ
10 ಸೇರು ಒಂದು ಕೊಳಗ ಅಂದ್ರೆ ಎಷ್ಟಾಗ್ತದೆ ಅವಾಗ?
9.8 kg. ಇಂತಹ 20 ಕೊಳಗ ಸೇರಿದರೆ ಒಂದು ಖಂಡುಗ ಆಗುತ್ತದೆ. ಹಾಗಾದರೆ ಒಂದು ಖಂಡುಗ ಅಂದರೆ 196 kg, ಅಂದರೆ ಸರಿಸುಮಾರು 2 ಕ್ವಿಂಟಲ್ ಆಗುತ್ತದೆ ಅಂತ ನಾವು ತೆಗೆದುಕೊಳ್ಳಬಹುದು.
ಇನ್ನು ಈ ಭಾಗದಲ್ಲಿ ಅಂದ್ರೆ ಹೊಸನಗರ ಅಥವಾ ನಮ್ಮ ಕೆಳದಿ ಸಂಸ್ಥಾನ ಇಂತು ಇಲ್ಲಿ 10 ಸೇರಿಗೆ ಎಂತ 10 ಸೇರು ಒಂದು ಕೊಳಗ ಅಂತ ಹೇಳ್ತಾ ಇದ್ವಿ. ಆದ್ರೆ ನೀವು ಮೈಸೂರು ಭಾಗದಲ್ಲೆಲ್ಲ ಹೋದ್ರೆ ಅಲ್ಲಿ 8 ಸೇರಿಗೆ ಒಂದು ಕೊಳಗ ಅಂತ ಹೇಳ್ತಾರೆ.
ಹೌದು, ಅಂದರೆ ಇದು ವ್ಯತ್ಯಾಸ ಅಂದರೆ ಕೊಳಗ.
ಒಂಚೂರು ವ್ಯತ್ಯಾಸ. ಹ್ಮ್
ಈಗ ನೀವು ಈಗ ಪಾವಲ್ಲೂ ಅಷ್ಟೇ, ಕೆಲವು ಪಾವು ಎರಡು ಎರಡು ಪುಟ್ಟದ್ ಮಾಡಿರ್ತಾರೆ, ಹಿಂಗೆ ಚಟಾಕು ಅಂತ ಹೇಳ್ತಾರೆ ಅದಕ್ಕೆ, ಅರ್ಧ ಮಾಡಿರ್ತಾರೆ.
ಹಾ ಹಾ ಹ್ಮ್
ಅದರಲ್ಲಿ 2 ಸಲ ಹಾಕಿದ್ರೆ ಒಂದು ಪಾವು ಆಗುತ್ತೆ.
ಹಾ
ಹಂಗೂ ಇಟ್ಕೊಂಡಿರ್ತಾರೆ ಅಕ್ಕಿ ಅಳತೆ ಮಾಡೋರು. ಈ ಸೇರಿಗೂ ಅಷ್ಟೇ, ಈಗ ಕೆಲವರು 4 ಪಾವಿಗೆ ಒಂದು ಸೇರ್ ಮಾಡ್ತಾರೆ, ಕೆಲವರು 3 ಪಾವಿಗೆ ಒಂದು ಸೇರ್ ಮಾಡ್ತಾರೆ.
ಹ್ಮ್ 3 ಸೇರು
ಆ ಥರ ಇರುತ್ತೆ ಲೆಕ್ಕ.
ಅಂದ್ರೆ ಹಿಂದೆಲ್ಲ ನೋಡಿ, ಪೋರ್ಚುಗೀಸ್ ಇರ್ಬೋದು, ಐರೋಪ್ಯ ದೇಶಗಳಿರ್ಬೋದು, ಅವರೆಲ್ಲರೂ ಸಹ ಈ ಕೆಳದಿ ಸಾಮ್ರಾಜ್ಯದಿಂದ ಅಕ್ಕಿಯನ್ನ ತಗೊಂಡು ಹೋಗಿ ಅವರು ಅಲ್ಲಿಗೆ ನೀಡ್ತಾ ಇದ್ರು ಬೇರೆ ದೇಶಗಳಿಗೆ. ಅಂದ್ರೆ ನಾವಿಲ್ಲಿ 10 ಸೇರು ಒಂದು ಕೊಳಗ ಅಂದ್ರೆ ಈ ಭಾಗದಲ್ಲಿ ನಾವು ಜಾಸ್ತಿ ಅಕ್ಕಿನೇ ಕೊಟ್ಟಿದ್ದೀವಿ ಅಂತೇಳಿ ಅಂತ.
ಕೊಟ್ಟಿವಿ, ಹೌದು.
ಸೊ ಇಲ್ಲಿ ಗೊತ್ತಾಗ್ತದೆ ಏನಂದ್ರೆ ಸೇರು ಹೇಗೆ, ಸೇರಿಂದ ಕೊಳಗ ಹೇಗೆ, ಖಂಡುಗ ಹೇಗೆ ಅಂತೇಳಿ ಅಂತ. ಸೊ ಮುಂದಿನ ದಿನಗಳಲ್ಲಿ ನಿಮ್ದು ಭತ್ತದ ಗದ್ದೆ ಇತ್ತು ಅಂದ್ರೆ ಖಂಡುಗ ಲೆಕ್ಕದಲ್ಲಿ ನೀವು ಮುಂದಿನ ಸರಿ ಅದನ್ನ ಲೆಕ್ಕ ಮಾಡಿ ಹೇಳ್ಬೋದು. ಅಂದ್ರೆ ಒಂದ್ ಎಕರೆಗೆ 20 ಕ್ವಿಂಟಲ್ ಅನ್ನೋ ಬದಲು ನಾವು ಈ ತರ ಖಂಡುಗ ಲೆಕ್ಕದಲ್ಲಿ ನಾವು ಹೇಳ್ಬೋದು ಅಂತ.
ಹಾಂ, ಇದ್ರು ಅವಾಗ ಅವರು ಗೇಣಿ ಭತ್ತ ಕೊಡೋದಾದ್ರೂ ಅಷ್ಟೇ ಖಂಡಗದ ಲೆಕ್ಕದಲ್ಲೇ ಕೊಡೋದು. ನೀವು ಇಷ್ಟು ಗದ್ದೆ ಅಂದ್ರೆ 1 ಎಕರೆ ಅಂದ್ರೆ ಇಷ್ಟು ಖಂಡ್ಗ, ಇಷ್ಟು ಖಂಡ್ಗಕ್ಕೆ ಇಷ್ಟು ಖಂಡ್ಗ ಭತ್ತ ಆಗತ್ತೆ, ಇಷ್ಟು ಖಂಡ್ಗ ಅವ್ರಿಗೆ ಕೊಡ್ಬೇಕು ಅಂತ. ಯಾರು ಕೆಜಿ ಲೆಕ್ಕದಲ್ಲಿ ಭತ್ತ ಕೊಡ್ತಿರ್ಲಿಲ್ಲ,
ಭತ್ತ. ಆಮೇಲೆ ನಮ್ದು ಹಳೆಯ ಶಾಸನಗಳು, ಕಡತಗಳು ನೋಡಿದಾಗ ಇವನ್ ಬೀಜ ಅಂದ್ರೆ ಒಂದ್ ಎಕರೆಗೆ ಎಷ್ಟು ಬೀಜ ಬೇಕು ಅದನ್ನು ಖಂಡುಗ ಲೆಕ್ಕದಲ್ಲೇ ಹೇಳಿದ್ದಾರೆ.
ಖಂಡ್ಗ ಲೆಕ್ಕದಲ್ಲೇ ಇದು ಮಾಡ್ತಿದ್ರು.
ಸೊ ಇವೆಲ್ಲ ನಾವು ಮತ್ತೆ ತಿಳಿಸುವ ಪ್ರಯತ್ನ ನಾವು ಮಾಡ್ತಾ ಇದೀವಿ ಈ ಮುಂದಿನ ಪೀಳಿಗೆಗೆ ಅಂತ.